ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ ಗ್ಯಾರಂಟಿ ಯೋಜನೆಗಳು ಅಂದ್ರೆ ನಮ್ಮ ಕಾಂಗ್ರೆಸ್ ಸರ್ಕಾರದ 5 ಪಂಚ ಗ್ಯಾರಂಟಿಗಳು ಏನಿದೆ, ಸೊ ಈ ಗ್ಯಾರಂಟಿ ಯೋಜನೆಗಳನ್ನ ಬಂದ್ ಮಾಡಬೇಕು ಅನ್ನೋ ಒಂದು ವಿಷಯ ಕಾಂಗ್ರೆಸ್ ಸರ್ಕಾರದಲ್ಲೇ ಓಡ್ತಾ ಇದೆ. ಓಕೆನಾ? ಈ 5 ಗ್ಯಾರಂಟಿ ಯೋಜನೆಗಳಿಗೆ ಹಣ ಹೊಂದಿಸ್ಲಿಕ್ಕೆ ಸರ್ಕಾರಕ್ಕೆ ತುಂಬಾನೇ ಕಷ್ಟ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಅವರು ನೇರವಾಗಿ ಹೇಳ್ಕೊತಾ ಇದ್ದಾರೆ. ಆದ್ರೆ ಈ ಕಡೆ ಅವರು ನಿಲ್ಸೋದಿಕ್ಕೂ ಆಗಲ್ಲ, ಕೊಡ್ತೀವಿ ಅಂತ ಹೇಳಿ ಸೊ ಹಿಂದೆ ಎಲೆಕ್ಷನ್ ಟೈಮಲ್ಲೇ ಹೇಳ್ಬಿಟ್ಟಿದ್ದಾರೆ. ಇಲ್ಲಿ ಹಾವು ಸಾಯ್ಬಾರ್ದು, ಕಡ್ಡಿನೂ ಮುರಿಬಾರ್ದು. ಸೊ ಈಗ ಅದೇ ಮಾತು ಹೇಗಿದೆಯೋ ಅದೇ ರೀತಿ ನಮ್ಮ ರಾಜ್ಯ ಸರ್ಕಾರದ ಪರಿಸ್ಥಿತಿ ಆಗಿದೆ. ಸೊ ಹಾಗಾದ್ರೆ ಇವರು ಕೊಟ್ಟಿರುವಂತಹ 5 ಗ್ಯಾರಂಟಿ ಯೋಜನೆಗಳಲ್ಲಿ ಯಾವ ಒಂದು ಯೋಜನೆಯನ್ನ ಬಂದ್ ಮಾಡ್ಲಿಕ್ಕೆ ನಿರ್ಧಾರವನ್ನ ಮಾಡಿದ್ದಾರೆ, ಹಾಗೆ ಪಿಂಚಣಿ ಹಣವನ್ನು ಕೂಡ ಬಂದ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಿರ್ಧಾರವನ್ನ ಕೈಗೊಂಡಿರುವಂತದ್ದು. sandya suraksha yojane ಆಗಿರ್ಬೋದು, vruddapya vethana ಆಗಿರ್ಬೋದು, ಅಂಗವಿಕಲರ ವೇತನ ಆಗಿರ್ಬೋದು. ಸೊ ಈ ರೀತಿ ಪಿಂಚಣಿ ತಗೋತೀರಾ ಅಲ್ವಾ, ಅದನ್ನು ಕೂಡ ಬಂದ್ ಮಾಡಬೇಕು ಅಂತ ಹೇಳ್ಬಿಟ್ಟು ಸುತ್ತೋಲೆಯನ್ನ ಹೊರಡಿಸಿದೆ ರಾಜ್ಯ ಸರ್ಕಾರ. ಓಕೆನಾ? ಇದೇ ಜುಲೈ ತಿಂಗಳಿಂದ ಅನರ್ಹರಿಗೆ ಯಾರಿಗೂ ಕೂಡ ಪಿಂಚಣಿ ಹಣ ಕೂಡ ಹೋಗಬಾರ್ದು ಅಂತ ಹೇಳಿ ತಿಳಿಸಿದೆ. ಸೊ ಬನ್ನಿ ಇದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಇದೆಲ್ಲ ವಿಷಯಗಳು ನಿಮ್ಗೆ ಗೊತ್ತಾಗಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಮಧ್ಯದಲ್ಲಿ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬಾರ್ದು. ಫ್ರಮ್ ಬಿಗಿನಿಂಗ್ ಇಂದ ಎಂಡ್ವರೆಗೂ ಕಂಪ್ಲೀಟ್ ವಿಡಿಯೋನ ವಾಚ್ ಮಾಡಿದ್ರೆ ಮಾತ್ರನೇ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗುತ್ತೆ. ಓಕೆ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಇವತ್ತು ನಾನು ವೇರ್ ಮಾಡಿರೋ ಡ್ರೆಸ್ ಏನಾದ್ರೂ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ, ಸೊ ಪ್ರತಿ ವಿಡಿಯೋದಲ್ಲೂ ಕೇಳ್ತಾ ಇರ್ತೀರಾ, ಅನಿತಾ ಮೀಶೋದಲ್ಲಿ ಏನಾದ್ರೂ ನೀವು ಡ್ರೆಸ್ ತಗೊಂಡಿದ್ರೆ ಲಿಂಕ್ ಕೊಡಿ ಅಂದ್ಬಿಟ್ಟು. ಎಸ್, ಅಬ್ಸಲ್ಯೂಟ್ಲಿ ನಾನು ಇದು ಮೀಶೋದಲ್ಲೇ ತಗೊಂಡಿರುವಂತದ್ದು. ತುಂಬಾನೇ ಚೆನ್ನಾಗಿದೆ ಕುರ್ತಾ ಸೆಟ್ಟು, ಪ್ಯಾಂಟು ಟಾಪು ಬರುತ್ತೆ. ಕ್ವಾಲಿಟಿ ಬಗ್ಗೆ ಅನುಮಾನನೇ ಬೇಡ, ಅಷ್ಟು ಚೆನ್ನಾಗಿದೆ. ಬರೀ 350 ರೂಪಾಯಿ ಡ್ರೆಸ್ ಇದು. ಸೊ ಯಾರಿಗಾದ್ರೂ ಇಷ್ಟ ಆಗಿ ನೀವು ಕೂಡ ಪರ್ಚೇಸ್ ಮಾಡಬೇಕು ಅಂತ ಅನ್ಕೊಂಡ್ರೆ ಈ ಡ್ರೆಸ್ ಲಿಂಕ್ ನ ನಾನು ನನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೀನಿ. ಅಂದ್ರೆ ಫಸ್ಟ್ ಕಮೆಂಟ್ ನಂದೇ ಇರುತ್ತೆ. ಸೊ ಈ Meesho dress link comment box ನಲ್ಲಿ ಪಿನ್ ಮಾಡಿರ್ತೀನಿ, ಜೊತೆಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲೂ ಈ ಡ್ರೆಸ್ ಲಿಂಕ್ ಕೊಟ್ಟಿರ್ತೀನಿ. ಸೊ ಯಾರಿಗೆಲ್ಲ ಇಷ್ಟ ಆಗುತ್ತೆ ಖಂಡಿತ ಪರ್ಚೇಸ್ ಮಾಡಿ. ಸ್ಮಾಲ್ ಸೈಜ್ ಇಂದ ಹಿಡಿದು ಅಪ್ ಟು XXL size ವರೆಗೂ ಕೂಡ ಅವೈಲೇಬಲ್ ಇದೆ. ಓಕೆನಾ ಫ್ರೆಂಡ್ಸ್, ಈಗ ತಡ ಮಾಡೋದು ಬೇಡ, ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮಾತಾಡ್ತಾ ಹೋಗೋಣ. ಓಕೆನಾ? ಸೊ ನಿಮ್ಗೂ ಕೂಡ ಗೊತ್ತೇ ಇದೆ, Gruhalakshmi yojane, ಗೃಹ ಜ್ಯೋತಿ ಯೋಜನೆ, ಅನ್ನಭಾಗ್ಯ ಯೋಜನೆ, ಶಕ್ತಿ ಯೋಜನೆ, ಹಾಗೆ ಯುವ ನಿಧಿ ಯೋಜನೆ, 5 ಗ್ಯಾರಂಟಿ ಯೋಜನೆ ಇದೆ. ಸೊ ಪ್ರತಿ ತಿಂಗಳು ಕೂಡ Gruhalakshmi yojane ದುಡ್ಡನ್ನ ಕರೆಕ್ಟ್ ಆಗಿ ಕೊಡ್ಲಿಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ ಕಾಂಗ್ರೆಸ್ ಸರ್ಕಾರಕ್ಕೆ. ಒಂದೆರಡು ತಿಂಗಳು, 3 ತಿಂಗಳು, ಸೊ ಈ ರೀತಿ ಎಲ್ಲ ಪೆಂಡಿಂಗ್ ಉಳಿಸ್ಕೊತಾ ಇದೆ. ಸೊ ಇಲ್ಲಿ ಎಲ್ಲಾ ಕಡೆ ಮ್ಯಾನೇಜ್ ಮಾಡ್ಬೇಕು ಅಂತ ಹೇಳಿದ್ರೆ ತುಂಬಾ ಕಷ್ಟ ಇರುತ್ತೆ. ಸರ್ಕಾರಕ್ಕೂ ದುಡ್ಡು ಹೊಂದ್ಸೋದು ಕೂಡ ತುಂಬಾನೇ ಕಷ್ಟ ಆಗ್ತಾ ಇರುತ್ತೆ. ಒಂದ್ ಮನೆಗೆ ಮಾತ್ರ ಕೊಡ್ತಾ ಇಲ್ಲ ಸರ್ಕಾರ, 1,28,00,000 ಜನ ಮಹಿಳೆಯರಿಗೆ ಕೊಡ್ಬೇಕು ಅಂದ್ರೆ ತುಂಬಾನೇ ಕಷ್ಟ ಆಗ್ತಾ ಇರತ್ತೆ. ಸೊ ಇವ್ರು ಯೋಚನೆ ಮಾಡ್ತಾ ಇದ್ದಾರೆ, ಹಾಗಾದ್ರೆ ನಾವ್ ಯಾವ ಗ್ಯಾರಂಟಿ ಯೋಜನೆ ನಿಲ್ಸೋಣ, ನಿಲ್ಸಿದ್ರೆ ಜನಗಳು ಒಪ್ಕೋತಾರ? ಅಥವಾ ಈಗ ಬಿಜೆಪಿ ಅವರಾಗಿರ್ಲಿ, ಬೇರೆ ಇನ್ಯಾರೋ ವಿಪಕ್ಷಗಳು ಏನ್ ಮಾಡ್ತಾರೆ ಅಂದ್ರೆ, ನೋಡಿ ಈ ಕಾಂಗ್ರೆಸ್ ಸರ್ಕಾರ ನಿಮ್ಮ ನಂಬಿಕೆಗೆ ಅರ್ಹರಲ್ಲ, ಸೊ ನಿಮ್ಗೆ ಯೋಜನೆ ಕೊಡ್ತೀವಿ ಅಂತ 5 ಯೋಜನೆ ಘೋಷಣೆ ಮಾಡಿದ್ರು, ಸೊ ಈಗ ನಿಲ್ಲಿಸ್ತಾ ಇದ್ದಾರೆ ಅಂತ ಹೇಳ್ತಾರೆ ಅಂತ ಹೇಳ್ಬಿಟ್ಟು ಪಿಂಚಣಿ ಹಣವನ್ನ ನಿಲ್ಲಿಸ್ಬಿಡೋಣ ಅಂತ ಹೇಳಿ ನಿರ್ಧಾರಕ್ಕೆ ಕೈಗೊಂಡಿರುವಂತದ್ದು. ಓಕೆನಾ? ಸೊ ಹಾಗಾದ್ರೆ ಗ್ಯಾರಂಟಿ ಯೋಜನೆಗಳು ಉಳಿಬೇಕು ಅಂದ್ರೆ ಇಲ್ಲಿ ಪಿಂಚಣಿ ಯೋಜನೆಗಳು ರದ್ದಾಗಬೇಕು. ಸೊ ಯಾವ್ಯಾವ್ದದು pinchani yojane ಅಂತ ಕೇಳೋದಾದ್ರೆ, ಸೊ ನಿಮಗೆ ಗೊತ್ತೇ ಇದೆ vruddapya vethana. ಸೊ vruddapya vethana ಅಂದ್ರೆ ಏನು, 60 ವರ್ಷದ ಮೇಲ್ಪಟ್ಟವ್ರಿಗೆ 800 ರೂಪಾಯಿ ದುಡ್ಡು ಬರುತ್ತೆ ಪ್ರತಿ ತಿಂಗಳು 800 ರೂಪಾಯಿ ಅದು. ಓಕೆನಾ? ಸೊ ನೆಕ್ಸ್ಟ್ ಇನ್ನೊಂದು ಯಾವುದು, sandya suraksha yojane. ಸೊ sandya suraksha yojane ಅಂತ ಹೇಳಿದ್ರೆ 64 ವರ್ಷ ಮೇಲ್ಪಟ್ಟವ್ರಿಗೆ 1200 ರೂಪಾಯಿ ಪ್ರತಿ ತಿಂಗಳು 1200 ರೂಪಾಯಿ ದುಡ್ಡು ಬರ್ತಾ ಇತ್ತು ಇಷ್ಟು ದಿನ. ಸೊ ಈ ಎರಡು ಯೋಜನೆಗಳಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಸಿಕ್ಕಾಪಟ್ಟೆ ಜನಗಳು ಅನರ್ಹರೇ ಇದ್ದಾರೆ, ಓಕೆನಾ? ಅರ್ಹರ್ಗಿಂತ ಡಬ್ಬಲ್ ಜನಗಳು ಇಲ್ಲಿ ಅನರ್ಹರೇ ಇರುವಂತದ್ದು. ಸೊ ಈ ಒಂದು ಯೋಜನೆಗಳ ಲಾಭ ಪಡಿಬೇಕು ಅಂತ ಅಂದ್ರೆ ಸರ್ಕಾರ ಸೊ ಕೆಲವೊಂದು ಮಾನದಂಡಗಳನ್ನ ಇಟ್ಟಿರುತ್ತೆ. ಅಂದ್ರೆ ಇಂತಿಷ್ಟೇ ನಿಮ್ದು ವಾರ್ಷಿಕ ಆದಾಯ ಇರಬೇಕು, ನೀವು BPL ಕಾರ್ಡ್ದಾರರೇ ಆಗಿರ್ಬೇಕು, APL ಕಾರ್ಡ್ದಾರರಿಗೆ ಯಾವುದೇ ರೀತಿ ಪಿಂಚಣಿ ಹಣಗಳು ಬರೋದಿಲ್ಲ, ಓಕೆನಾ? ಸೊ ಏನಾಗಿದೆ ಅಂತ ಹೇಳಿದ್ರೆ ಅರ್ಧಕ್ಕರ್ಧ ಜನರು ಅಷ್ಟೇ APL ಕಾರ್ಡ್ದಾರರೇ ಪಿಂಚಣಿ ಹಣವನ್ನ ತಗೋತಾ ಇರುವಂತದ್ದು. ಸೊ ಇದು ಒಂದ್ ರೀಸನ್. ಅಂಡ್ ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ ಸೊ ಅವ್ರಿಗೆ ಏಜೇ ಆಗಿರೋದಿಲ್ಲ. ಈಗ 60 ವರ್ಷದ ಮೇಲ್ಪಟ್ಟವ್ರಿಗೆ ಮಾತ್ರ ಅಲ್ವಾ 800 ರೂಪಾಯಿ ಕೊಡ್ಬೇಕಾಗಿರೋದು, 1200 ರೂಪಾಯಿ ಕೊಡ್ಬೇಕಿರೋದು. ಸೊ ಇಲ್ಲಿ ಬರೀ 55 ವರ್ಷ ಆಗಿರುತ್ತೆ, ಕೆಲವೊಬ್ರಿಗೆ 53 ವರ್ಷ ಆಗಿರುತ್ತೆ, ಕೆಲವೊಬ್ರಿಗೆ 58 ವರ್ಷ ಆಗಿರುತ್ತೆ. ಸೊ ಇಂಥವ್ರುಗಳು ಕೂಡ ಏನ್ ಮಾಡಿರ್ತಾರೆ ಅಂತ ಹೇಳಿದ್ರೆ ಸೊ ಆ ಊರುಗಳಲ್ಲಿ ಅಂದ್ರೆ ಹಳ್ಳಿ ಕಡೆ ಆಗಿರ್ಲಿ, ಟೌನ್ ಕಡೆ ಆಗಿರ್ಲಿ, ಸೊ ಅಲ್ಲಿ ಅದಕ್ಕೆ ಅಂತಾನೆ ಒಬ್ರು ಬ್ರೋಕರ್ ತರ ನಿಂತ್ಬಿಟ್ಟಿರ್ತಾರೆ. ನಮ್ಗೆ ಒಂದ್ 3000 ರೂಪಾಯಿ ದುಡ್ಡು ಕೊಡಿ, ನಾವು ನಿಮ್ದು 60 ವರ್ಷ ಏಜ್ ಆಗಿದೆ ಅನ್ನೋ ತರ ಮಾಡಿಸ್ಬಿಟ್ಟು ನಿಮ್ಗೆ ಪಿಂಚಣಿ ಹಣ ಬರೋ ತರ ಮಾಡ್ಕೊಡ್ತೀವಿ ಅನ್ಬಿಟ್ಟು. ಸೊ ಜನಗಳು ದುಡ್ಡಿನ ಆಸೆಗೆ ಅಯ್ಯೋ ಬಿಡು ಇಲ್ಲಿ 3000 ರೂಪಾಯಿ ಖರ್ಚು ಮಾಡ್ಬಿಡೋಣ, ಯಾರಿಗಾದ್ರೂ ಕೊಟ್ಟು ನಾವು ಮಾಡಿಸ್ಕೊಳ್ಳೋಣ, ನಮ್ಗೆ ಪ್ರತಿ ತಿಂಗಳು ಸಹಾಯತಕ್ಕ 800 1200 ರೂಪಾಯಿ ಬರುತ್ತಲ್ಲ ಅನ್ಬಿಟ್ಟು ಏಜ್ ಆಗಿಲ್ಲ ಅಂದ್ರೂ ಕೂಡ ಸೊ ಏಜ್ ಆಗಿದೆ ಅಂತ ಹೇಳಿ ಸುಳ್ಳು ಹೇಳಿ ಈ ರೀತಿ ಪಿಂಚಣಿ ಹಣವನ್ನ ತಗೊಂತಾ ಇರೋರೇ ಹೆಚ್ಚು, ಓಕೆನಾ? ಸೊ ಹಾಗಾಗಿ ಈಗ ಕಾಂಗ್ರೆಸ್ ಸರ್ಕಾರ ಏನ್ ಮಾಡ್ತಾ ಇದೆ ಅಂತ ಹೇಳಿದ್ರೆ ಸೊ ಈ ಯೋಜನೆಗಳನ್ನ ಬಂದ್ ಮಾಡೋದ್ಕಿಂತ ಸೊ ಈ ರೀತಿ ಅನರ್ಹರೇ ಇಷ್ಟೊಂದ್ ಜನ ಇದಾರಲ್ವಾ, ಸೊ ಅಂತವ್ರುಗಳಿಗೆ ನಾವು ಪಿಂಚಣಿ ಹಣವನ್ನ ನಿಲ್ಲಿಸ್ಬಿಡೋಣ ಇನ್ ಮುಂದೆ ಅಂತ ಹೇಳ್ಬಿಟ್ಟು ಸುತ್ತೋಲೆಯನ್ನ ಹೊರಡಿಸಿದೆ. ಸೊ ಇದೇ ಜೂನ್ 6ನೇ ತಾರೀಕಲ್ಲಿ ಸುತ್ತೋಲೆಯನ್ನ ಕೊಟ್ಟಿರುವಂತದ್ದು, ಓಕೆನಾ? ಸೊ ಮುಂದಿನ ತಿಂಗಳು ಜುಲೈ ತಿಂಗಳು ಅಷ್ಟರಲ್ಲಿ ಎಲ್ರದ್ದು ಸ್ಟಾಪ್ ಆಗ್ಬೇಕು, ಯಾರ್ಯಾರೆಲ್ಲ ಅನರ್ಹರಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಹೇಳ್ತೀನಿ ಕೇಳ್ಕೊಳ್ಳಿ. ಸೊ ಇಲ್ಲಿ vruddapya vethana ಅಂದ್ರೆ 60 ವರ್ಷದ ಮೇಲ್ಪಟ್ಟವ್ರಿಗೆ 800 ರೂಪಾಯಿ ಹಣ ಬರ್ಬೇಕಾಗಿರುವಂತ ಕರೆಕ್ಟ್ ಆದಂತ ವ್ಯಕ್ತಿಗಳು ಅಂತ ಹೇಳಿದ್ರೆ 9,04,000 ಜನಗಳು ಅಷ್ಟೇ ಇರುವಂತದ್ದು. ಆದ್ರೆ ಇಲ್ಲಿ 60 ವರ್ಷ ನನ್ಗೆ ಆಗೋಗಿದೆ, ನಾವು ಕೂಡ BPL ದಾರರು ಅಂತ ಹೇಳ್ಬಿಟ್ಟು ಸುಳ್ಳು ಹೇಳಿ ಈ 800 ರೂಪಾಯಿ ಪ್ರತಿ ತಿಂಗಳು ಹಣ ಪಡಿತಾ ಇರುವಂತ ಜನಸಂಖ್ಯೆ ಎಷ್ಟಪ್ಪ ಅಂತ ಹೇಳಿದ್ರೆ 21,87,000 ಜನಗಳು ಈ vruddapya vethana ಹಣವನ್ನ ಪಡಿತಾ ಇದ್ದಾರೆ, ಓಕೆನಾ? ಸೊ ಅಲ್ಲಿಗೆ ಎಷ್ಟಾಯ್ತು, ಒಂದು 12 ಲಕ್ಷ ಜನಗಳು ಸುಳ್ಳು ಹೇಳಿ ಸೊ ಈ ರೀತಿ ಪ್ರತಿ ತಿಂಗಳು 800 ರೂಪಾಯಿ ಹಣವನ್ನ ತಗೋತಾ ಇರೋದು ಸರ್ಕಾರದಿಂದ, ಓಕೆನಾ? ಸೊ ಇದನ್ನೆಲ್ಲ ಇವಾಗ ಕಂಡಿಡಿತಾ ಇದ್ದಾರೆ ಅವ್ರು ಯಾರ್ಯಾರು ಮಾಡಿರೋದು ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಈ vruddapya vethana ಪಿಂಚಣಿ ಹಣವನ್ನು ಕೂಡ ಕಟ್ ಮಾಡ್ಲಿಕ್ಕೆ ಮುಂದಾಗ್ತಾ ಇದೆ ಸರ್ಕಾರ. ಅಂಡ್ sandya suraksha yojane 64 ವರ್ಷ ಆದವ್ರಿಗೆ 1200 ರೂಪಾಯಿ ಕೊಡುತ್ತೆ ಅಲ್ವಾ? ಸೊ ಅದ್ರಲ್ಲಿ ಅರ್ಹರ ಪಟ್ಟಿ ಎಷ್ಟು ಇದೆಯಪ್ಪ ಅಂತ ಹೇಳಿದ್ರೆ ಕೇವಲ 14,15,000 ಜನಗಳಿಗೆ ಮಾತ್ರ 64 ವರ್ಷ ಆಗಿರುವಂತದ್ದು ಅಪ್ಲಿಕೇಶನ್ ಹಾಕಿರೋರು. ಇಲ್ಲಿ 14 ಲಕ್ಷ ಜನಗಳಿಗೆ ಬರುವಂತ ದುಡ್ಡು ಸೊ ಇಲ್ಲಿ sandya suraksha yojane ಅಡಿ ತಗೊಂತಾ ಇರೋರು ಎಷ್ಟು ಜನ ಇದಾರಪ್ಪ ಅಂತ ಹೇಳಿದ್ರೆ ಸೊ 31,33,000 ಜನಗಳು ತಗೋತಾ ಇದ್ದಾರೆ, ಓಕೆನಾ? ಅರ್ಥ ಮಾಡ್ಕೊಳ್ಳಿ, 31 ಲಕ್ಷ ಜನ ಎಲ್ಲಿ, 14 ಲಕ್ಷ ಜನಗಳು ಎಲ್ಲಿ, ಹೌದಲ್ವಾ? ಒಂದು 16 ಲಕ್ಷ ಜನಗಳು ಅವರು ಅರ್ಹರೇ ಅಲ್ಲ.
ಒಂದಲ್ಲ ಎರಡಲ್ಲ 16 ಲಕ್ಷ ಜನ ನಮ್ಗೆ 64 ವರ್ಷ ಕಂಪ್ಲೀಟ್ ಆಗಿದೆ, ನಾವು BPL ಕಾರ್ಡ್ದಾರರು, ಒಟ್ಟಾರೆ ಏನೋ ಒಂದು ಸುಳ್ಳು ಹೇಳಿ ಏನೋ ಒಂದು ಡಾಕ್ಯುಮೆಂಟ್ ಮಾಡಿ ಅವರು ಕೂಡ ಪ್ರತಿ ತಿಂಗಳು 1200 ರೂಪಾಯಿ ತಗೋತಾ ಇದ್ದಾರೆ. ಸೊ ಈ ತರ ಯಾರ್ಯಾರೆಲ್ಲ ಅನರ್ಹರು ಇದ್ರೋ ನಿಮ್ಗೂ ಕೂಡ ಗೊತ್ತಿರುತ್ತೆ, ಎಷ್ಟೋ ಜನ ಅದರಲ್ಲೂ ಹಳ್ಳಿ ಕಡೆ ಅಂತೂ ಸಾಕಷ್ಟು ಸುಳ್ಳು ಹೇಳಿನೇ ಈ ರೀತಿ ದುಡ್ಡು ಬರೋ ರೀತಿ ಪಾಪ ಮಾಡ್ಕೊಂಡಿರ್ತಾರೆ. ಅವ್ರಿಗೆಲ್ರಿಗೂ ಕೂಡ ಮುಂದಿನ ತಿಂಗಳಿಂದ ಪಿಂಚಣಿ ಹಣ ಬರೋದು ಖಂಡಿತವಾಗ್ಲೂ ನಿಂತೋಗುತ್ತೆ, ಓಕೆನಾ? ಯಾಕಂದ್ರೆ ನಿಮ್ಮಂತ ಅನರ್ಹರುಗಳಿಗೆ ಇಲ್ಲಿ ದುಡ್ಡನ್ನ ನಿಲ್ಲಿಸ್ಲಿಲ್ಲ ಅಂತ ಹೇಳಿದ್ರೆ ಈ ಕಡೆ ಕಾಂಗ್ರೆಸ್ ಏನ್ 5 ಗ್ಯಾರಂಟಿ ಯೋಜನೆ ಕೊಟ್ಟಿದ್ಯೋ ಅದನ್ನ ಮುಂದುವರ್ಸ್ಕೊಂಡು ಹೋಗಕ್ ಆಗೋದಿಲ್ಲ. ಆ ಯೋಜನೆಗಳನ್ನ ಬಂದ್ ಮಾಡ್ಬೇಕಾಗತ್ತೆ. ಸೊ ಆ ಯೋಜನೆಗಳನ್ನ ಬಂದ್ ಮಾಡ್ಬಿಟ್ರೆ, ರದ್ದು ಮಾಡ್ಬಿಟ್ರೆ ನಮ್ಮ ಜನಗಳು ಸುಮ್ನೆ ಇರೋದಿಲ್ಲ. ನೀವೇನಂತ ಹೇಳಿದ್ರಿ, ಎಲೆಕ್ಷನ್ಗೆ ವೋಟ್ ಕೇಳಕ್ ಬರೋದ್ಕಿಂತ ಮುಂಚೆ ನಾವು 5 ಗ್ಯಾರಂಟಿ ಯೋಜನೆಗಳನ್ನ ನಾವ್ ಇರೋವರೆಗೂ 5 ವರ್ಷ ಸತತವಾಗಿ ಕೊಡ್ತೀವಿ ಅಂತ ಹೇಳಿದ್ರಿ ಅಲ್ವಾ? ಸೊ ಹಂಗಾಗಿನೇ ನಾವು ಕಾಂಗ್ರೆಸ್ ಸರ್ಕಾರವನ್ನ ಗೆಲ್ಸಿರೋದು ಅಂತ ಹೇಳ್ಬಿಟ್ಟು ರೊಚ್ಚಿ ಗೆದ್ಬಿಡ್ತಾರೆ. ಸೊ ಹಂಗಾಗಿ ಸರ್ಕಾರ ಯೋಚನೆ ಮಾಡಿ ಈ ರೀತಿ ನಿರ್ಧಾರವನ್ನ ಕೈಗೊಂಡಿದೆ. ಸೊ ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಅಂಡ್ ಇನ್ನ ಕೆಲವೊಬ್ರು ಕೇಳ್ತಾ ಇದ್ರಿ ಈ ಪಿಂಚಣಿ ಹಣದ್ರ ಬಗ್ಗೆ. ಅನಿತಾ, ಈಗ vruddapya vethana ಅಂತ ಅಂದ್ರಿ ಅಲ್ವಾ, ಅಂದ್ರೆ 800 ರೂಪಾಯಿ ಬರುತ್ತೆ ಪ್ರತಿ ತಿಂಗಳು 60 ವರ್ಷದ ಮೇಲ್ಪಟ್ಟವ್ರಿಗೆ ಅನ್ಬಿಟ್ಟು. ಈಗ ಕೆಲವೊಬ್ರಿಗೆ ಏನಾಗಿದೆ ಅಂದ್ರೆ ವಿಧವಾ ವೇತನ ಅಂತ ಹೇಳಿ ತಗೋತಾ ಇರ್ತೀರಾ ನೀವು ಕೂಡ 800 ರೂಪಾಯಿ. ನಮಗೆ ವಿಧವಾ ವೇತನ ಮಾತ್ರ ಬರ್ತಾ ಇದೆ, ನಾವು ಕೂಡ ಈ vruddapya vethana ನಮಗೂ 60 ವರ್ಷ ಆಗೋಗಿದೆ, ನಾವು ಅಪ್ಲಿಕೇಶನ್ ಹಾಕಿ ಅದ್ರದ್ದು ಕೂಡ ಪಿಂಚಣಿ ತಗೋಬಹುದಾ ಅಂತ ಹೇಳಿ ಕೇಳ್ತಾ ಇದ್ರಿ. ಖಂಡಿತವಾಗ್ಲೂ ಇಲ್ಲ, ಓಕೆನಾ? ಸೊ ಈ vruddapya vethana ಆಗಿರ್ಲಿ, sandya suraksha yojane ಆಗಿರ್ಲಿ, ಅಥವಾ ವಿಧವಾ ವೇತನ widow pension ಆಗಿರ್ಲಿ, ಅಥವಾ ಅಂಗವಿಕಲರ ವೇತನ ಆಗಿರ್ಲಿ, ಈ 4 ಪಿಂಚಣಿಯಲ್ಲಿ ಯಾವ್ದಾದ್ರೂ ಒಂದು ಯೋಜನೆ ಮಾತ್ರ ನಿಮ್ದಾಗಿಸ್ಕೊಳ್ಬೇಕು ನೀವು, ಓಕೆನಾ? ಸೊ ನಾನು ಎಲ್ಲದಕ್ಕೂ ಅಪ್ಲಿಕೇಶನ್ ಹಾಕ್ತೀನಿ ಅಂತ ಅಂದ್ರೆ ಎಲ್ಲದನ್ನೂ ತೆಗ್ದಾಕ್ತಾರೆ. ನಿಮ್ಗೆ ಯಾವ್ದಾದ್ರೂ ಈಗ ಒಂದು ಯೋಜನೆ ಹಣ ಬರ್ತಾ ಇದೆಯಾ ಪಿಂಚಣಿ ಹಣ ಅಷ್ಟೇನೆ, ಮತ್ತೆ ಯಾವುದೇ ಕಾರಣಕ್ಕೂ ಮತ್ತೆ ತಪ್ಪನ್ನ ಮಾಡಬೇಡಿ. ಅಂಡ್ Gruhalakshmi ಯೋಜನೆಗೆ ನೀವು ಅಪ್ಲಿಕೇಶನ್ ಹಾಕೋಬಹುದು, ಓಕೆನಾ? ಇಲ್ಲಿ Gruhalakshmi yojane ಜೊತೆಗೆ ಯಾವ್ದಾದ್ರು ಒಂದು ಪಿಂಚಣಿ ಯೋಜನೆಯನ್ನ ತಗೋಬಹುದು ಅಂತ ಹೇಳ್ಬಿಟ್ಟು ಸರ್ಕಾರದಲ್ಲಿ ಇರುವಂತ ರೂಲ್ಸ್, ಓಕೆನಾ? ಸೊ ಇದುವರೆಗೂ ಇನ್ನು ಯಾರಾದ್ರೂ ಈ ತರ ಪಿಂಚಣಿ ಯೋಜನೆಯಿಂದ ಹಣವನ್ನ ತಗೋತಾ ಇಲ್ಲ, ನಮಗೂ 60 ವರ್ಷ ಆಗಿದೆ, 64 ವರ್ಷ ಆಗಿದೆ ಅಂತ ಯಾರಾದ್ರೂ ಇತ್ತು ಅಂತ ಅಂದ್ರೆ ಖಂಡಿತವಾಗ್ಲೂ ನಿಮ್ಮ ತಾಲೂಕ್ ಆಫೀಸ್ಗೆ ಹೋಗ್ಬಿಟ್ಟು ಈ ರೀತಿ ಪಿಂಚಣಿ ಯೋಜನೆ ಬಗ್ಗೆ ನೀವು ಹೇಳಿದ್ರೆ ಖಂಡಿತವಾಗ್ಲೂ ಅವರೇ ನಿಮ್ಗೆ ಅಪ್ಲಿಕೇಶನ್ ಹಾಕೊಡ್ತಾರೆ. ನೀವು ಅಪ್ಲಿಕೇಶನ್ ಹಾಕಿ 3 ತಿಂಗಳೊಳಗಾಗಿ ನಿಮ್ಗೂ ಕೂಡ ಪ್ರತಿ ತಿಂಗಳು 800 ರೂಪಾಯಿ, 1200 ರೂಪಾಯಿ ಈ ರೀತಿಯಾಗಿ ಏಜ್ ಆದವ್ರಿಗೆ ಖಂಡಿತವಾಗ್ಲೂ ಸರ್ಕಾರದಿಂದ ಪಿಂಚಣಿ ಹಣ ಬಂದೇ ಬರುತ್ತೆ. ಅಥವಾ ನಿಮ್ಮ ಹತ್ತಿರದ ಅಟಲ್ ಜಿ ಜನಸ್ನೇಹಿ ಕೇಂದ್ರ ಅಂತ ಕೂಡ ಇರ್ತವೆ. ಸೊ ಅಥವಾ ನಿಮ್ಮ ಗ್ರಾಮ ಪಂಚಾಯತಿಗೆ ಹೋಗಿ ವಿಚಾರಿಸಿದ್ರು ಕೂಡ ಇದಕ್ಕೆ ಪಿಂಚಣಿಗೆ ಯಾವ ತರ ಅಪ್ಲಿಕೇಶನ್ ಹಾಕೋದು ಅಂತ ಅಂದ್ರೆ ಹೇಳ್ತಾರೆ. ಅಥವಾ ಈಗೆಲ್ಲ ಸೈಬರ್ ಸೆಂಟರ್ಗಳಲ್ಲೇ ಬಿಟ್ಬಿಟ್ಟಿದ್ದಾರೆ, ಓಕೆನಾ? ಸೇವಾ ಸಿಂಧು ಪೋರ್ಟಲ್ ಎಲ್ಲಿ ಇಟ್ಕೊಂಡಿರ್ತಾರೆ, ಸೊ ಸೇವಾ ಸಿಂಧು ಇರೋ ಕಡೆ ನೀವು ಸೈಬರ್ ಸೆಂಟರ್ಗಳಿಗೆ ಹೋಗಿ ಕೇಳಿದ್ರೆ ನಿಮ್ಗೆ ಯಾವುದೇ ಪಿಂಚಣಿ, ನಿಮ್ಮ ಏಜಿಗೆ ಯಾವ್ಯಾವ್ದೆಲ್ಲ ಪಿಂಚಣಿ ಇದೆ ಅಂತ ಹೇಳಿ ಚೆಕ್ ಮಾಡಿ, ಸೊ ನಿಮ್ಮ ಏಜಿಗೆ ಹಾಗೆ ನಿಮ್ಗೆ ಯಾವ ಒಂದು ಪಿಂಚಣಿ ಅದಕ್ಕೆ ನೀವು ಅರ್ಹರಾಗಿರ್ತೀರಾ ಅಂತ ಚೆಕ್ ಮಾಡಿ ಆ ಪಿಂಚಣಿಗೆ ನಿಮ್ಗೆ ಅರ್ಜಿಯನ್ನ ಹಾಕಿ ಕೊಡ್ತಾರೆ, ಓಕೆನಾ? ನಿಮ್ದು ಆಧಾರ್ ಕಾರ್ಡ್ ಇರ್ಬೇಕಾಗತ್ತೆ, ಬ್ಯಾಂಕ್ ಪಾಸ್ಬುಕ್ ಇರ್ಬೇಕಾಗತ್ತೆ, ಜೊತೆಗೆ ನೀವು BPL ಕಾರ್ಡ್ದಾರರೇ ಕಡ್ಡಾಯವಾಗಿರ್ಬೇಕು. APL ಕಾರ್ಡ್ದಾರರಿಗೆ ಪಿಂಚಣಿ ಹಣ ಬರೋದಿಲ್ಲ.
ಅಂಡ್ ನಿಮ್ಮ ವಾರ್ಷಿಕ ಆದಾಯ ಕೇವಲ 90,000ನೋ 1 ಲಕ್ಷನೋ ಇರುತ್ತೆ. ಸೊ ಇದ್ರೊಳಗಡೆನೆ ಇರಬೇಕು. 1 ಲಕ್ಷಕ್ಕಿಂತ ನಿಮ್ಮ ವಾರ್ಷಿಕ ಆದಾಯ ಜಾಸ್ತಿ ಇದ್ರೆ ಸೊ ನಿಮ್ಗಳಿಗೆ ಯಾವುದೇ ರೀತಿ ಪಿಂಚಣಿ ಹಣ ಕೊಡೋದಿಲ್ಲ, ಓಕೆನಾ? ಈ ರೀತಿಯಾಗಿ ಕಂಡೀಷನ್ಸ್ ಗಳಿರುತ್ತೆ. ಇದನ್ನೆಲ್ಲ ಚೆಕ್ ಮಾಡ್ಕೊಂಡು ನಾನು ಈ ಒಂದು ಪಟ್ಟಿಯ ಒಳಗಡೆನೆ ಬರ್ತೀನಿ, ನಾನು ಅರ್ಹರು ಅಂತ ಅನ್ಸಿದ್ರೆ ಮಾತ್ರ ನೀವು ಪಿಂಚಣಿಗೆ ಅಪ್ಲಿಕೇಶನ್ ಹಾಕೊಂಡು ನೀವು ಕೂಡ ದುಡ್ಡನ್ನ ತಗೋಬಹುದು ಸರ್ಕಾರದಿಂದ, ಓಕೆನಾ? ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಅಂಡ್ Gruhalakshmi yojane ಬಗ್ಗೆ ಖಂಡಿತವಾಗ್ಲೂ ನೀವು ಕೇಳ್ತೀರಾ, ಅನಿತಾ 20ನೇ ಕಂತಿನ ಹಣ ನಮಗೆ ಬಂದಿಲ್ಲ ಅಂತ ಕೆಲವೊಂದಿಷ್ಟು ಜನ ಹೇಳ್ತೀರಾ. ಅಂಡ್ 99% ಜನಗಳು ಹೇಳ್ತೀರಾ ನಮಗೆ ಬಂದಿದೆ ಅನಿತಾ 20ನೇ ಕಂತಿನ ಹಣ, ತುಂಬಾ ಖುಷಿ ಆಯ್ತು ಅಂದ್ಬಿಟ್ಟು. ಬಂದಿಲ್ಲ ಅಂತ ಅಂದ್ರೆ ಖಂಡಿತ ಯೋಚನೆ ಮಾಡಬೇಡಿ, ಇನ್ನೂ ಕೂಡ ಟೈಮ್ ಇದೆ, ಓಕೆನಾ? ಸೊ ನಿಮ್ಗೆ 20ನೇ ಕಂತಿನ ಹಣ ಕೊಡೋವರೆಗೂ ಕೂಡ 21ನೇ ಕಂತಿನ ಹಣಕ್ಕೆ ಸರ್ಕಾರ ಕೈ ಹಾಕೋದೇ ಇಲ್ಲ ಇವಾಗ, ಓಕೆನಾ? ಆ ರೀತಿ ಸ್ಟ್ರಿಕ್ಟ್ ಆಗಿ ಮಾಡ್ಬಿಟ್ಟಿದ್ದಾರೆ. ಸೊ ಇನ್ನೂ ಒಂದ್ 4-5 ದಿನ ವೆಯ್ಟ್ ಮಾಡಿ. ಇವತ್ತು ನಾಳೆ ಖಂಡಿತವಾಗ್ಲೂ ಯಾರಿಗೆಲ್ಲ ಬಂದಿಲ್ಲ 20ನೇ ಕಂತಿನ ಹಣ ಬಂದೇ ಬರುತ್ತೆ. ಇನ್ನೊಂದು 3-4 ದಿನದೊಳಗಡೆ ಎಲ್ರದ್ದು ಕ್ಲಿಯರ್ ಆಗೋಗುತ್ತೆ, ಓಕೆನಾ? ಓಕೆ ಫ್ರೆಂಡ್ಸ್, ಹಾಗಾದ್ರೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋದಿಂದ ಸ್ವಲ್ಪನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂದ್ರೆ ವಿಡಿಯೋಗೆ ಪುಟ್ಟದೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಅಂಡ್ ಇನ್ನು ಯಾರಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಸೊ ಹಾಗಾದ್ರೆ ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋ ಜೊತೆ. ಹಾಗೆ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.